ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನಾಲ್ಕರ ಮಸ್ತ್ ನೋಡ್ರಿ. ಬರೀ ಇವತ್ತಿನ ಬ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ಹ್ಞೂ ವೇದಾಂತ ಸ್ಕೂಲಲ್ಲಿ ಇವತ್ತು ಎಷ್ಟು ದಿನ ಸುಟ್ಟಿ ಐತೆ?
ನಾಲ್ಕು ದಿನ.
ನಾಲ್ಕು ದಿನ ಏಕ?
ಹಾಂ, ಕ್ರಿಸ್ಮಸ್ ಐತಂತ.
ಹಾಂ, ಕ್ರಿಸ್ಮಸ್ ನಾಲ್ಕು ದಿನ ಐತನ? ಹ್ಞೂ, ಚಲೋ ಆತ್ ಬಿಡಪ್ಪ.
ಕ್ರಿಸ್ಮಸ್ ನಾಲ್ಕು ದಿನ.
ಟ್ಯೂಷನ್ ಟ್ಯೂಷನ್ ಹಾಂ,
ಹಾಂ, ಟ್ಯೂಷನ್ ಟ್ಯೂಷನ್ ನಾಲ್ಕು ದಿನ ಇಲ್ಲ.
ಟ್ಯೂಷನ್ ನಾಲ್ಕು ದಿನ ಸುಟ್ಟಿ. ನಾಲ್ಕು ದಿನ ಹೋಗಂಗಿಲ್ಲನ?
ನಾಲ್ಕು ದಿನ ಹೋಗಂಗಿಲ್ಲ ನಾವು. ನಾಲ್ಕು ದಿನ ಕ್ರಿಸ್ಮಸ್ ಆಗಿಲ್ಲ ಒಂದು ಹೋಗಲ್ಲ.
ಹೌದಾ? ಹ್ಞೂ, ನಾಷ್ಟ ಮಾಡಿದೆ?
ಹ್ಞೂ,
ನಾಷ್ಟ ಮಾಡಿದೆ? ಏನು ತಿಂದೆ?
ನಿಮ್ಮ ಮಮ್ಮಿ ಇವತ್ತು ಕೆಲ್ಸಕ್ಕೆ ಹೋಗ್ಯಾರ.
ಏನು ತಿಂದೆ?
ಹಾಂ,
ಏನು ತಿಂದಿ?
ಏನು
ನಾಷ್ಟ ಏನು ಮಾಡಿದೆ?
ನಾಷ್ಟ ಇನ್ನೂ
ಹಾಂ,
ಇನ್ನೂ ಅವ್ರು ಏನು ಮಾಡಿಲ್ಲ.
ಮಾಡಿಲ್ಲ.
ಮಾಡಿಲ್ಲ?
ಏನೂ ನಾಷ್ಟ ಮಾಡಿಲ್ಲ.
ಹೌದನ?
ಇನ್ನೂ ಏನು ಮಾಡಿಲ್ಲ.
ನಿನ್ನೇನು ತೊಗೊಂಬಂದು ಹೋಗಿ ಹುಬ್ಳಿಗೆ ಹೋಗಿ ಹುಬ್ಳಿಗೆ ಹೋಗಿ ಏನು ತೊಗೊಂಬಂದೆ?
ಏನು?
ಹುಬ್ಳಿಗೆ ಹೋಗಿದ್ರಲ್ಲ ಮಮ್ಮಿ ನೀವು, ಏನು ತೊಗೊಂಬಂದ್ರಿ ಹೋಗಿ ಹುಬ್ಳಿ ಒಳಗೆ?
ಪ್ಯಾಂಟನ ಊರಿಗಲ್ಲ.
ಹಾಂ, ಹುಬ್ಳಿ ಹುಬ್ಳಿಗೆ ಹೋಗಿದ್ರಿಲ್ಲ ನೀವು ಮಾರ್ಕೆಟಿಗೆ?
ಹೋಗಿಲ್ಲ, ಮಾರ್ಕೆಟ್ ಹೋಗಿದ್ವಿ.
ಹ್ಞೂ, ಅಲ್ಲ ಏನು ತೊಗೊಂಬಂದೆ?
ನಾವ ಅಂಗಿ ಮತ್ತು ಒಳಗ ಚಡ್ಡಿ ಒಳಗ ಚಡ್ಡಿ ಹ್ಞೂ ಬಡಡೆ
ಹಾಂ ಹ್ಞೂ, ಇಲ್ಲ ಎಲ್ಲಿ ಹಾಕೊಳ್ಳೋವು? ಚಡ್ಡಿ ಒಳಗೆ ಹಾಕ್ಯಂತಾರನ, ಮ್ಯಾಲೆ ಹಾಕೊಳಂಗಿಲ್ಲ. ಹ್ಞೂ, ಬನ್ನಿನ.
ಆವು ತಳಗಿ.
ಹೌದನ? ಹ್ಞೂ, ಚಲೋ ಆತ್ ಬಿಡಪ್ಪ. ಮತ್ತು ಡ್ರೆಸ್ ತೋರಿಸೇ ಇಲ್ಲಲ್ಲ ನೀ ನನಗೆ. ನೀ ಇದಕ್ಕೆ ಹೊಂಟಿಯನ?
ನಮ್ಮ ಮಮ್ಮಿ ಗೊತ್ತಾಗಲಿಲ್ಲ.
ಅಲ್ಲ, ನೀನು ಅಮ್ಮನ ಜೊತೆ ಊರಿಗೆ ಹೊಂಟಿಯನ ಶಿರ್ಡಿಗೆ?
ಹಾಂ, ಹ್ಞೂ,
ಶಿರ್ಡಿಗೆ ಹೊಂಟಿ
ಹೊಂಟೇನಿ.
ಹೌದಿಲ್ಲ? ಅಮ್ಮನ ಜೋಡಿ ಹೋಕ್ಕೇನು ನೀನು? ಹ್ಞೂ, ಚಲೋ ಆತ್ ಬಿಡಪ್ಪ.
ಅಮ್ಮ ಕಳಿಸ್ ಬರ್ತಾಳ.
ಹಾಂ,
ಅಮ್ಮ ಶಾಲೆ ಕಳಿಸ್ ಬರ್ತಾ.
ಅಮ್ಮ ಯಾರಿಗೆ ಶಾಲೆ ಕಳಿಸಿ ಬರ್ತಾಳ?
ಹಾಂ,
ಯಾರಿಗೆ ಕಳಿಸಿ ಬರ್ತಾಳ?
ಮನೆ ಕಡೆ ಇವ್ರು ಅದಾರಲ್ಲ, ಇವ್ರು ಸ್ಟಾರ್ ಆಗಿ ನೋಡ, ಅವ್ರ ಕಳಿ ಅವ್ರ ಜೊತೆ ಕಳಿಸ್ತಾರ.
ಹೌದನ? ಹಾಂ ಹಾಂ, ಹೌದನ? ನೀವು ಒಬ್ಬನಕ್ಕಿ? ಇಲ್ಲಿ ನೋಡ್ರಿ, ಜೋಳದ ಹೊಲ ಎಷ್ಟು ಚಲೋ ಬೆಳ್ದತ್ಪ ಅಂತ ಹೇಳಿದ್ರೆ ಮಸ್ತ್ ಬೆಳ್ದತ್ರಿ ಜೋಳದ ಹೊಲ. ಆಮೇಲೆ ಹಾಂ
ನೀನು ಹೊಲ ತೋರ್ಸಾಕತ್ತಿ, ಈಗ ಹೋಗಾಕ ದಾರಿ ಅಂತ ಮ್ಯಾಗ ಹತ್ಬೇಕು ನಾವೀಗ.
ಹತ್ಬೇಕ್ರಿ, ಚಡೋ ಚಡೋ ಗುಡ್ಡ ಅಂತೇಳಿ.
ಹತ್ತು ಮತ್ತು ಮ್ಯಾಗ ಚಲೋ ಚಲೋ ಗುಡ್ಡ ಅಂತ ಹತ್ರಿ.
ನೀವು ತಮ್ಮನ್ನ ಹಿಡ್ಕೊಂಡು ಹೋಗ್ಬೇಕಾಯ್ತ್ರಿ ಮುಂದೆ, ನಾವು ಹೆಂಗಾರ ಹತ್ತಿದ್ದೀವಿ ರೀ. ತಮ್ಮನ್ನ ಪ್ರಾಬ್ಲಮ್ ಐತ್ ನೋಡ್ರಿ ಗುಡ್ಡ ಹತ್ತದ.
ಏ ಬಾಬು ಬಾಬು ಧರ್ಮ
ಹತ್ರಿ ಹತ್ರಿ ಲಗು ಲಗ.
ಏ ಈಗ ನೋಡ್ರಿ, ಬಿಸಿಲಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲೈತಿ. ಇಷ್ಟು ಬಿಸಿಲೊಳಗೂ ನಾವು ವಿಡಿಯೋ ಮಾಡಿದ್ವಿ, ಕಷ್ಟಪಟ್ವಿ. ಅಕ್ಕಾರ ಬಂದಾರ, ಸುಮನ್, ತಮನ್, ಅರೀಫ, ರಿಷಾ, ಸಾನಿಯಾ ಎಲ್ಲಾರು ಕೂಡಿ ಒಂದು ಮಸ್ತ್ ಕಾಮಿಡಿ ವಿಡಿಯೋ ಮಾಡಿದ್ವಿ ರೀ. ಈ ವಿಡಿಯೋ ಯಾವಾಗ ಅಪ್ಲೋಡ್ ಆಕೈತ್ರಿಪ್ಪ ಅಂತ ಹೇಳಿದ್ರೆ ನಾಲ್ಕು ದಿನ ಆದ್ಮ್ಯಾಗ ಈ ವಿಡಿಯೋ ಅಪ್ಲೋಡ್ ಆಕೈತಿ. ನೋಡ್ರಿ, ಸಪೋರ್ಟ್ ಮಾಡಿರಿ. ಸುಮ್ಮನೆ ಬಿಸಿಲಂತೂ ಸಿಕ್ಕಾಪಟ್ಟೆ ಐತೆ.
ಐತ್ರಪ್ಪ.
ಹ್ಞೂ ಆದರೂ ಯಾರೂ ಹಿಂದೆ ಸರಿಲಿಲ್ಲ.
ಹ್ಮ್
ವಿಡಿಯೋ ಎಂಡ್ ಆಗೋ ಮಟನೂ ನಿಂತ್ವಿ, ಮಾಡಿದ್ವಿ.
ಹ್ಮ್ ಈಗ ಮನೆಗೆ ಹೋದ್ರ ಸೀದಾ.
ಈಗೇನು ಮಾಡೋದು, ಸೀದಾ ಮನೆಗೆ ಹೋಗೋದು, ಫಸ್ಟ್ ಕ್ಲಾಸ್ ಊಟ ಮಾಡೋದು, ಮುಂದಿನ ಕೆಲಸ ಮತ್ತೆ ನೋಡ್ಕೊಳ್ಳೋದು.
ಹ್ಮ್ ಹ್ಮ್
ಹ್ಞೂ ಇಲ್ಲಿ ಎಮ್ಮಿನೂ ಹೊಂಟಾವು. ಈಗೆಲ್ಲ ಹೋಗೋಣ, ಈಗ
ಈಗ ಇಲ್ಲೇ ಕಬ್ಬಿನ ಹಾಲು ಹಚ್ಚಾರ ನೋಡ್ರಿಪ್ಪ. ಹುಡುಗರು ನೀರ್ ನೀರ್ ಅನ್ನಕತ್ತವು, ಬಿಸಿಲು ಭಾಳ ಐತಿ, ಕಬ್ಬಿನ ಹಾಲು ಕುಡಿಸ್ಕೊಂಡ್ ಕರ್ಕೊಂಡ್.
ಅಲ್ಲಿ ಹೋಗೋಣ. ಹ್ಞೂ ಹಂಗೆ ಮಾಡೋಣ ನಡ್ರಿ, ಹೋಗೋಣ ಪಟ ಪಟ ಅಂತ.
ಹ್ಞೂ ಈಗ ನೋಡ್ರಿ ನಾವು ಅಮ್ಮನ ಅಂಗಡಿ ಕಡೆ ಬಂದು ಮೀನಾ ತೊಗೊಂಡಿರಿ, ಬಂಗಡ ಮೀನಾ. ಆಮೇಲೆ ಮತ್ತೆ ಮನೆಗೆ ಬಂದಿರಿ. ಸಾನಿ ಏನು ಮಾಡಕತ್ತಿ?
ಏನಿಲ್ಲ, ಕುಂತಿದ್ದೆ.
ಹೌದನ?
ಪಪ್ಪು ಜೊತೆ ತರಕಾರಿ ಕೊಡ್ತೀನಿ.
ಪುಪ್ಪನ ಜೊತೆಗೆ ಹೋಗಿ ಬಂದು ತರಕಾರಿಗೆ. ಅರಿಪ ನೀ ಏನು ಮಾಡಕತ್ತೀವ? ನಿಂತೀಯ ನೀನು?
ಕುಂತಾಳೆ ನಿಂತಾಳೆ
ನಿಂತಾಳ ಆಕೆ. ನಮ್ಮ ಅಪ್ಪ ಕುಂತಾರಿಲ್ಲಿ, ನಮ್ಮ ಅರ್ಶಿ ಅಡುಗೆ ಮಾಡಕತ್ತಾಳ. ನಮ್ಮ ಅಪ್ಪ ಕಾಲು ನೋವ ಇನ್ನೂ ಕಡಿಮೆನೇ ಆಗಿಲ್ಲನ ಪಾಪ, ಅದು ಎಳ್ಕಂತ ಎಳ್ಕಂತ ಕುಂತಾಳ ಇವ.
ಹ್ಞೂ ಯವ್ವ, ಕಡಿಮೆನ ಆಗೋಲ್ಲ ಬಿಡ್ವಾ. ಇಲ್ಲಿದ್ದ ನೋಡ್ ನನಗ, ಈ ಸೊಂಟಲಿಂತ ಕಾಲು ನೋವು ಅದ ನೋಡ್ ನನಗ.
ಇಲ್ಲಪ್ಪ ನೀನು ಕುಲ್ಕರ್ಣಿ ಕಡೆ ಬಾರವ್ವ ನೀನು.
ಹ್ಞೂ ಹ್ಞೂ ಬರ್
ಇಲ್ಲ ತಂದ್ರೆ ಇಲ್ಲ ನಾಳೆ ನಾಳೆ ನಾಳೆನಾರ ಪಾಳೆ ಹಚ್ತೀನಿ, ಬಂದ್ಬಿಡು ನೀನು.
ಹ್ಞೂ ಹಂಗ ಮಾಡಂತ.
ತಮ್ಮನಾಗ ಶಾಲೆ ಬಿಡಕ್ಕೆ ಬರ್ತನಲ್ಲ, ಅಲ್ಲಿಂತ್ರ ನೋಡ್ಕೊಂತ ಬರ್ತನೆ.
ಹಾಂ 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 ಹಾಂ
ಇದು ಇತ್ತಂದ್ರೆ ಪಾಳೆ ಹಚ್ಚಿ ನಾನು ನಿನ್ನ ಫೋನ್ ಹಚ್ತೀನಿ, ನೀವು ಬರ್ರಿ, ಆಮೇಲೆ ನಮ್ಮ ಮನೆಗೆ ಹೋಗ್ತೀನಂತ.
ಹಂಗ ಮಾಡಂತ. ಹ್ಞೂ ಹಂಗ ಮಾಡಂತ.
ಹಾಂ
ಈಗ ಹೋಗಿ ಮೊದ್ಲು ಇಲ್ಲಿ ಇಂಜೆಕ್ಷನ್ ಮಾಡ್ಸಿ ಬರ್ತೀನಿ ತಡಿ.
ಹಾಂ ಇಲ್ಲೇ ಯಾಕೆ ಹೋಕ್ಕಿ ನೀ ಸುಮ್ಮನೆ ಇಲ್ಲ ಚಾಲೂ ಮಾಡಿಬಿಟ್ಟಿಯಲ್ಲ ನೀನು.
ಹ್ಞೂ ರೀ, ಆಯ್ತು.
ಹ್ಞೂ
ಹ್ಞೂ ಹಚ್ಚಂತಾರ ರೀ. ಹಾಂ ಹಾಂ
ಹಾಂಪ್ಪ ನೀನು ಅಲ್ಲಪ್ಪ ನೀನು ಆ ಕಾಲು ನೋವಿಗೆ ಆ ಕುಲಕರ್ಣಿ ಡಾಕ್ಟ್ರನ್ನ ಚಲೋ. ನಾನು ನೋಡ್ದಿಲ್ಲ ಹಚ್ಚೋಗ ಎರಡು.
ಮೊನ್ನೆ ಹುಲ್ಗುರು ಹೋಗಿ ಬಂದ್ವಲ್ಲ ಯವ್ವ, ಯವ್ವ ಹುಲ್ಗುರು ಹೋಗಿ ಬಂದ್ರ ಅಂಕರ ಸುಮ್ಮನ ಯಪ್ಪ ನನ್ನ ಕಾಲು ಅಷ್ಟು ನೋವು ನೋಡ್ ನನಗ.
ಹ್ಞೂ
ಒಟ್ಟು ಅಡ್ಡಾಡಿದ್ರೆ ನನಗೆ ನೋವು ಬರತ್ತ ನೋಡ ನನ್ನ ಕಾಲು.
ಅಲ್ಲಿಂದ
ಹೌದಾ?
ಹ್ಞೂ ಅಡ್ಡಾಡಿದ್ ಹೇಳೋದು ಕುಂದ್ರದು, ಇದು ಕಟ್ಟಿ ಹತ್ತದು ಕಟ್ಟಿ ಇಳಿಯೋದು ಮಾಡ್ತೀನಲ್ಲ, ಹಂಗ ಸೇದ್ದಂಗ ಆಕ ನೋಡ್ ಕಾಲು.
ಹ್ಞೂ
ಆರಿಪ ಗಲ್ಲ ಹೊಲ ಪೈಸೆ ಮೋಸ್ಕಂದ
ಅವು ಇವು ಮತ್ತೆ ಗುಳಿಗೆ ತೊಗೊಳಕತ್ತೀನಿ. ಇದು ನಮ್ಮ ಮೇಡಮ್ ಅವರು ನಿವೇದಿತಾ ಮೇಡಮ್ ಅವ್ರು ಇದನ್ನ ಹೇಳ್ಯಾರ ಒಂದು ವಿಟಮಿನ್ ಡಿ ಗುಳಿಗೆ ಅಂತದ.
ಏನಪ್ಪ? ಹ್ಞೂ
ಮೂವತ್ತೈದು ವರ್ಷ ಆಗಿದ್ಮೇಲೆ ಎಲ್ಲಾರು ತಗೊಂತ ಎಲ್ಲ ಇಲ್ಲಿ ಇರೋದು ಇಲ್ದಾರ್ದು ಎನರ್ಜಿ ಎಲ್ಲ ಅದ್ರಾಗ ಇರತ್ತೆ ಅಂತ.
ಹ್ಞೂ
ಆ ಗುಳಿಗೆ ತಗೋರಿ ಅಂತಂದು ಹೇಳ್ಯಾರ ಅವ್ರು. ಈಗ ನಾನು ಬರ ಮುಂದಾರ ನಾನು ಬರ ಮುಂದಾರ ತೊಗೊಂಬರ್ತೀನಿ ತಡ್ರಿ ವಿಟಮಿನ್ ಗುಳಿಗೆ ಅಂತ ಅದು ಎಲ್ಲ ವಿಟಮಿನ್ ಇರುತ್ತೆ ಅಂತ ಅದ್ರಾಗ.
ಹೌದನ? ಎನರ್ಜಿ ಗುಳಿಗೆ. ಹ್ಞೂ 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 ಹ್ಞೂ
ಅದು ನೀವು ಕ್ಯಾಲ್ಸಿಯಂ ಗುಳಿಗೆಕಿನ್ನ ಎಲ್ಲ ಇದನ್ನ ಇದ್ರಾಗ ಇರತ್ತೆ ಅಂತ ಹೇಳ್ಯಾರಮ್ಮ ಅವ್ರು.
ಹೌದಾ?
ಹ್ಞೂ ಇವತ್ತು ಹೇಳ್ಯಾರ ಅವ್ರು.
ಇವಾಗ ತೊಗೊಂಡಾರ ತಗೋ, ಅದೇ ಕಡಿಮೆ ಆತಂದ್ ಪುಣ್ಯ ಬರ್ತೈತಿ.
ಹ್ಞೂ ನೋಡೋಣ ತಡಿ ಅದನ್ನಾರ. ಹ್ಞೂ
ಇಲ್ಲದಂದ್ರೆ ನೀನು ಅವ್ನ ಇಂಜೆಕ್ಷನ್ ಮಾಡಿಸ್ಕೊಳ್ಬೇಕಪ್ಪ. ನನಗೆ ಮಾಡಿದ್ನಲ್ಲ ಇದು ಇಂಜೆಕ್ಷನ್, ಅವು ಬೇಕಾ ನೋಡು.
ಹ್ಞೂ ಇವ ಹತ್ತು ಹೇಳ್ಯಾನ,
ಹ್ಞೂ ಹತ್ತು ಹೋಗ್ಲಿ ಬಿಡು, ನೀನು ಬಾ ಹತ್ತ ತನ್ಕಂದು ಕುಂದ್ರಬೇಡ, ಅಲ್ಲಿ ಬಾ ಮೊದ್ಲು.
ಹತ್ತು ಹತ್ತು ಇಂಜೆಕ್ಷನ್ ಹೇಳ್ಯಾನವ.
ನಾವು ಹೋಗಿ ಬರ್ತೀವಿ ನೋಡಪ್ಪ.
ಹ್ಞೂ ಹೋಗಿ ಬರ್ರಿ. ಹಾಂ ಹ್ಞೂ ಹೋಗಿ.
ಹ್ಞೂ
ಸುಮ್ಮನೆ ಈ ಮನೆಗೆ ಬಂದು ನಾವು ದೀಡ್ ತಿಂಗಳು ಆತನ, ಎರಡು ತಿಂಗಳಾತ ಎರಡು ತಿಂಗಳಾತಲ್ಲ ಎರಡು ತಿಂಗಳಾದ್ಮ್ಯಾಗ ಫಸ್ಟ್ ಟೈಮ್ ನಾವಿಲ್ಲಿ ಮೀನ ಮಾಡಾಕತ್ತೀವಿ, ಬಾಂಗಡ ಮೀನ.
ಹಾಂ ರೀ, ಎರಡು ತಿಂಗಳಾತ್ರಿ. ಹ್ಞೂ ಮೀನ ಮಾಡಾಕತ್ತೀವಿ ರೀ. ಹ್ಞೂ ಫ್ರೈ ಮಾಡ್ತೀನಿ ರೀ, ಒಂದು ಮೂರು ಪೀಸ್ ತೆಗೆದು ಸಾರು ಮಾಡ್ತೇನೆ ರೀ.
ಈಗ ಏನು ಮಾಡ್ತಿ? ಸಾರು ಮಾಡ್ತೇನೆ.
ಹ್ಞೂ ಹ್ಞೂ
ಹ್ಞೂ ಮಾಡು ಮಾಡಂಗಂದ್ರೆ ಈಗ ಇದಕ್ಕೆ ಏನೇನು ಹಾಕಾಕತ್ತೀನಿ ನೀನು?
ಇದಕ್ಕೆ ಅರ್ಶಿನ, ಖಾರ, ಉಪ್ಪು.
ಫಸ್ಟ್ ಅರ್ಶಿನ ಹಾಕತ್ತೀನಿ.
ಹಾಂ
ನಾವೇ ನಮ್ಮ ಮೂರು ಜನ ಅದೀವಿ.
ಹಂಗೆ ಈ ರೆಸಿಪಿ ನಾವು ಭಾಳ ಟೈಮ್ ತೋರಿಸೇವಿ.
ಹೌದ್ರಿ.
ಈಗ ರೆಸಿಪಿ ಏನು ಮಾಡೋದು ಬೇಡ ಇದನ್ನೇ.
ಹಾಂ
ಏನು ಈಗೇನು ಖಾರ ಹ್ಞೂ
ಖಾರ ರೀ.
ಇದ ಪಪ್ಪ ಫಸ್ಟ್, ಸೆಕೆಂಡ್ ನಾನ. ನೋಡಿಲ್ಲ, ನಾ ಅಡ್ಡ ನಾಟ್ ನಿಂತೇನಿ. ಇದು ಮಮ್ಮಿ.
ಅಡ್ ನಿಂತಾಳ್ರಿ ಈಕೆ.
ಅಡ್ಡಿಂತ ಹಾಕಿ ಉಪ್ಪು ಚೆಂದಾಗಿ ಕಚಾ ಪಚ ಕಚಾ ಪಚ ಕಲಸಿ ಮಿಕ್ಸ್ ಮಾಡಿಬಿಡ್ಬೇಕು ಅನ್ನೋದು ಮೊದಲ.
ಹ್ಞೂ ಇದಕ್ಕೆ ಸ್ವಲ್ಪ ಉಪ್ಪು ರೀ. ಹ್ಞೂ ಆಮೇಲೆ ಸ್ವಲ್ಪ ಇದ್ರ ಏನ್ರದೆ ಫಿಶ್ ಮಸಾಲ ರೀ ಇದು. ಮೊನ್ನೆ ನಮ್ಮ ಮಾಮ ಕೊಟ್ಟು.
ಫಿಶ್ ಮಸಾಲ ಏನಿದೆ? ಹಾಂ, ಅಂದ್ರೆ ಮೀನಾ ಒಣಗಿಸಿ ಕುಟ್ಟಿ.
ಏ ಅಲ್ರಿ, ಮೀನಕ್ಕೆ ಹಾಕಂತ ಮಸಾಲ ರೀ ಇದು.
ಹಾಂ, ಮತ್ತೆ ಮೀನಕ್ಕೆ ಹಾಕುವಂಥ ಮಸಾಲ ಹಿಂಗಂದೆ ನಾ.
ಹ್ಮ್
ಫಿಶ್ ಮಸಾಲ ಅಂದ್ಬಿಡ್ಲಿಕ್ಕೆ ನಾ ಏನಪ್ಪ ಇದೆ?
ಮತ್ತ ಅದ ಮಸಾಲ ಬಾ ಬ್ಯಾರೆ ಬಂತಂತ ಮಾಡಿದ್ರನ?
ಹಾಂ, ಮೀನಾ ಒಣಗಿಸಿ ಕುಟ್ಟಿ ಹಂಗೇನಿಲ್ಲದಿಲ್ಲ.
ಹ್ಮ್ ಏ ಹಂಗೇನಿಲ್ರಿ,
ಆಮ್ಯಾಗ ಮೀನಾ ಟೇಸ್ಟ್ ಆಗ್ಬೇಕಪ್ಪ ಅಂತ ಹೇಳಿದ್ರೆ ನೀನು ಏನು ಹಿಂಡಾಕತ್ತಿಲ್ಲ, ಏನು ಕಿವುಚಾಡಕತ್ತಿಲ್ಲ ನೀನು?
ಹಿಂಡಾಕತ್ತೀನಲ್ರಿ.
ಅದು ಕಿವುಚಾಡೋದು ಹಾಕಬೇಕಾ? ಅದು ಏನ್ರಿಪ್ಪ ಅಂತ ಹೇಳಿದ್ರೆ ಏನದ?
ಹುಣ್ ಹುಣ್ಸೆ ಹಣ್ಣು.
ಹುಣ್ಸೆ ಹಣ್ಣು ಅದು.
ಹ್ಮ್ ಮೀನ ಟೇಸ್ಟ್ ಆಗ್ಬೇಕು ಹುಣ್ಸೆ ಹಣ್ಣು ಹಾಕಿದ ಮೇಲೆ ರೀ.
ಹೌದು,
ನೀವು ಎಷ್ಟಾರ ಟಮಾಟಿ ಹಾಕ್ರಿ, ಟೇಸ್ಟ್ ಆಗಂಗಿಲ್ರಿ ಅದು.
ಹುಣ್ಸೆ ಹಣ್ಣು ಹಿಂಗೆ ಹಿಂಡಬೇಕಲ್ಲ, ಟೇಸ್ಟ್ ಆಕೈತಿ.
ಹುಣ್ಸೆ ಹಣ್ಣು ಹಾಕಿದ ಮೇಲೆ ರೀ ಮೀನು ಟೇಸ್ಟ್ ಜಾಸ್ತಿ ರೀ.
ಆಮ್ಯಾಗಿನ ತವಿ ಮ್ಯಾಗ ಕರಿತೀವ ನಾ ಬಾಳ್ಯಾಗ ಕರಿತಿ?
ಇಲ್ರಿಪ್ಪ, ತವಿ ಮೇಲೆ ಕರಿತೀನಿ. ಅವು ಬಾಳ್ಗ್ಯಾಗ ಅಂದ್ರೆ ಎಣ್ಣೆ ಭಾಳ ಹಿಡಿತಾವ್ರಿ ಅವು.
ಎಣ್ಣೆ ಭಾಳ ಬೇಕಾ? ಆಮ್ಯಾಗ ಅದು ಭಾಳ ಟೇಸ್ಟಿ ಆಕೈತಿ, ಖಡಕ್ ಆಕೈತೆ ಅದು.
ಕಡಕಕ್ಕ ಅಂದ್ರೆ.
ಖಡಕ್ ಅಂತ ಹೇಳಿ ಹೆಂಗೆ ಗೊತ್ತಾನೆ, ಮುಳ್ಳಿನ ಸಮೇತ ತಿನ್ಬೇಕು ಮನುಷ್ಯ, ಹಂಗೆ ಆಕ್ಕಾವ ಅವು.
ಹ್ಮ್ ಅದ ಅಮ್ಮ ಅಲ್ಲಿ ತರಿಸಿದ್ರಿ ಅದನ್ನ ಒಂದ್ಸರ, ಅಲ್ಲಿ ಮೀನದ ಮಸಾಲೆ ಇದ್ರಿ ಫ್ರೈ ಮಾಡೋದು.
ಹ್ಞೂ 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 ಹ್ಞೂ
ಅದು ಇಲ್ಲಿ ಇಲ್ರಿ, ಅದಕ್ಕೆ ನಾ ಈಗ ತವಿ ಮೇಲೆನ ಮಾಡಾಕತ್ತೀನಿ ರೀ.
ಮಾಡಿ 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 ತವಿ.
ಹ್ಮ್ ಈಗ ಇನ್ನೊಂದು ಅರ್ಧ ತಾಸು ನೆನೆ ಇಟ್ಬಿಡನ್ರಿ ಇವನ್ನೆಲ್ಲ ಹಾಕಿ.
ಹ್ಞೂ ತವಿ ಮ್ಯಾಗ ಮಾಡಿದ್ರೆ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತ ಹೇಳಿದ್ರೆ ಎಣ್ಣೆ ಕಡಿಮೆ ಹೊಕ್ಕೈತಿ.
ಕಡಿಮೆ ಹೊಕ್ಕತ್ರಿ. ಆಮೇಲೆ ಎಣ್ಣೆ ಜಾಸ್ತಿ ತಿನ್ಲಿಲ್ದವ್ರು ಭಾಳ ಚಲೋ ರೀ. ಎಣ್ಣೆ ಜಾಸ್ತಿನೂ ತಿನ್ಬಾರ್ದ್ರಿ.
ಹೌದು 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 ಹೌದು.
ಅದಕ್ಕೆ ಅದ ಚಲೋ ರೀ ತವಿ ಮೇಲೆ ಕರಿಯದ.
ಎಣ್ಣೆ ತಿನ್ನಕ್ಕೆ ಬರಂಗಿಲ್ಲ, ಎಣ್ಣೆ ಪಲ್ಯಕ್ಕೆ, ಮೀನಕ್ಕೆ, ಮಟನಿಗೆ, ಚಿಕನಿಗೆ ಹಾಕಕ್ಕೆ ಬರ್ತೈತಿ.
ಈಗ ಪಲ್ಯಕ್ಕೆ ಹಾಕಿದ್ದಂದ್ರೆ ತಿಂತೀವಿಲ್ರಿ ನಾವು ಎಣ್ಣೆ ಜಾಸ್ತಿ, ಅದ್ರೊಳಗೆ ಹೋಗ್ತತಿಲ್ರಿ.
ಹ್ಞೂ ಹ್ಞೂ ಹೌದು,
ಮತ್ತೆ
ಮಸ್ತ್ ಕಾಣತ್ತ ನೋಡಿ ಇವು.
ಚಲೋ ಕಾಣಕತ್ತಿದ್ರಿ, ಟೇಸ್ಟ್ ಸೂಪರ್ ಆಕತ್ತವ್ರಿ.
ಹ್ಞೂ, ಮಸ್ತ್ ಕಾಣಕತ್ತಾವ.
ಏನಿಲ್ಲ, ಬಾಯಿ ತುಂಬ ಖಾರ ಉಪ್ಪು ಆತಂದ್ರ ಎಲ್ಲ ಚಲೋನ ಆಕತ್ರಿ.
ಮಾಡು ಮಾಡು. ಹ್ಞೂ ಹೌದು.
ಹೌದಿಲ್ರಿ?
ಹ್ಞೂ ಈಗ ಎಷ್ಟು ನಿಮಿಷ ಇದೆ?
ಒಂದು ಅರ್ಧ ತಾಸು ಇಟ್ಬಿಡ್ತೇನೆ ರೀ. ಈಗಂತ್ರ ನಾನು ಅಮ್ಮ ಅಮ್ಮನ ಕಡೆ ಹೋಗೋಕಿನ ಮುಂಚೆಗ ನಾನು ಅನ್ನ ಮಾಡಿಟ್ಟೀನಿ ರೀ.
ಅರ್ಧ ತಾಸು ಇಟ್ಟು ಅಂತ ಹೇಳಿದ್ರೆ ಮಸ್ತ್ ಆಕತ್ತಲ್ಲ ಇದೆ. ಹ್ಞೂ
ಆಮೇಲೆ ರೊಟ್ಟಿ ಮಾಡಿಟ್ಟೀನಿ ರೀ.
ಹ್ಞೂ ಅಂದ್ರೆ ಈಗ ಅರ್ಧ ಅಡುಗೆ ಆಗೈತಿ.
ರೊಟ್ಟಿ ತವಿನ ಹಂಗೈತ್ರಿ, ನಾ ಗ್ಯಾಸಿನ ಮೇಲೆ ತೆಗ್ದಾಗ ಆಗೇತ್ರಿ. ಈಗ ಮೀನದ ಅಷ್ಟ ಬಾಕಿ ಇತ್ರಿ.
ಇದೇನ ಮಸಾಲೆ?
ಹ್ಞೂ ಸಾರಿಗೆ ಮಸಾಲೆ ಬೇಕ್ರಿ,
ಸಾರಿಗೆ ಮಸಾಲೆ ಬೇಕು,
ಅದಕ್ಕೆ ಕೊಬ್ಬರಿ ಬೇಕ್ರಿ,
ಸಾರಿಗೆ ಮಸಾಲೆ ಬೇಕು, ಸಾರು ನಮಗೆ ಬೇಕು, ಸಾರು ಮಾಡಾಕ ಕೊಬ್ಬರಿ ಬೇಕು.
ಕೊಬ್ಬರಿ ಬೇಕ್ರಿ.
ಹ್ಞೂ ಸಾಕು ಸಾಕು ಸಾಕು.
ಬಂದು ಇಲ್ಲಗ್ರಿ, ಅವ್ರು ಮೊನ್ನೆ ಅಮ್ಮಾರು ಕೊಟ್ಟಿದ್ರ ಗುಡಿ ಒಳಗೆ ರೀ, ಅವನ್ನ ಬಿಸ್ಲಿಗೆ ಒಣಗ್ಸಿ ಒಣಗ್ಸಿ ಇಟ್ಟಿದ್ದೆ.
ಇದಾಗತ್ತೆ ಅದೇ ಗಿಟಕ್ಕೆ. ಹಾಂ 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 ಹಾಂ
ಅವು ನೋಡ್ರಿ ಎಷ್ಟು ಚಲೋ ಒಣಗ್ಯಾವು.
ಮಸ್ತ್ ಆಗ್ಯಾವಲ್ಲ ಅವು. ಹ್ಞೂ
ಇನ್ನು ನಾ ತಳಗ ತಗೊಂಬಂದಿಲ್ಲ, ಅವು ಮೇಲೆ ಅದಾವು.
ಹಾಗದ ಅಂದೆ. ಹ್ಞೂ ಈಗೇನು ಎಷ್ಟು ಕೊಬ್ಬರಿ ಬೇಕು, ಆಮ್ಯಾಗ ಎಷ್ಟು ಟಮಾಟಿ ಬೇಕು?
ಹಾಂ ಒಂದು ಎರಡ ಹಾಕ್ತೇನೆ ರೀ, ಯಾಕಂದ್ರೆ ಹುಣ್ಸೆ ಹಣ್ಣು ಒಂದಿಷ್ಟು ಹಾಕ್ಬೇಕಲ್ರಿ.
ಹೌದು ಹೌದು ಹೌದು.
ಹ್ಞೂ ಅದಕ್ಕೆ ಸ್ವಲ್ಪ ಹಾಕ್ತೇನೆ ರೀ. ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಹಾಕ್ಬೇಕೈತೆ, ಕೊತ್ತಂಬರಿ ಇಲ್ಲ.
ಹ್ಞೂ ಆಮ್ಯಾಗ ನಿಮ್ಮ ಮಾಮವಾರ ಮಸಾಲೆ ಮಸ್ತ್ ಕೊಟ್ಟಾರ ಮೊನ್ನೆ ನಿನಗೆ.
ಎಲ್ಲ ಕೊಟ್ಟಾರಪ್ಪ ಮಸಾಲೆ.
ಹ್ಞೂ
ಹ್ಞೂ ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ ಎಲ್ಲ ಕೊಟ್ಟಾರ್ರಿ.
ನಿಮ್ಮ ಮಾಮು ಮಾಮಿ ಹೆಂಗಪ್ಪ ಅಂತ ಹೇಳಿದ್ರೆ ನಿನಗೆ ತಂದೆ ತಾಯಿ ಇಲ್ಲ ಅನ್ನೋ ಕೊರಗ ಮೀರಿಸ್ದಾರ ಅವ್ರು, ಹೌದಿಲ್ಲ?
ಹಾಂ ಹ್ಞೂ ನೀರು ಹೌದ್ರಿ. ಹ್ಞೂ
ಆಮ್ಯಾಗ ನಾನು ನಿಮ್ಮ ಮನೆಗೆ ನೀನು ನೋಡಕ್ಕೆ ಬಂದಾಗ ನಿಮ್ಮ ಮಾಮೂರು ಅವಾಗ ಮಸ್ತ್ ಇದ್ರು, ಕೂದ್ಲ ಗಿದ್ಲ ಬಿಟ್ಟು ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇದ್ರು.
ಹ್ಮ್ ಫ್ಯಾನ್ಸಿ ಇದ್ರ ಅವಾಗ ಅವ್ರು.
ಹಾಂ, ಫ್ಯಾನ್ಸಿ ಇದ್ರು, ಮಸ್ತ್ ಚಲೋ ಇದ್ರು.
ಈಗ ಸಂಸಾರ ಜಂಜಟ್ ಒಳಗ.
ಆದ್ರೆ ಮನಸ್ಸು ಆದಾಯ ಐತಿ, ಭಾಳ ಭಾಳ ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸು ಅವ್ರದ್ದು.
ಏ ಮನಸ್ಸ ಯಾವಾಗ್ಲೂ ಅದಾರ, ಯಾವಾಗ್ಲೂ ಅದ ಇರ್ತೈತ್ರಿ ಅವ್ರ ಮನಸ್ಸ, ಚೇಂಜ್ ಆಗಂಗಿಲ್ರಿ ನಮ್ಮ ಮಾಮನ ಮನಸ್ಸು.
ಭಾಳ ಹಾಂ ಭಾಳ ಒಳ್ಳೆ ಮನಸ್ಸು.
ಅದ ನಾವು ಪಡ್ಕೊಂಬಂದಂತ ಪುಣ್ಯ ರೀ.
ಹೌದು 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 ಹೌದು.
ಹೌದಿಲ್ರಿ? ಸೋದರ ಮಾವನ್ ಪ್ರೀತಿ ಕಾಣ್ಬೇಕಾದ್ರ ಅದಕ್ಕೂ ಪುಣ್ಯ ಬೇಕಂತ್ರಿ.
ಆಮ್ಯಾಗ ಸುಮ್ಮನೆ ಯಾರ ತಂದೆ ತಾಯಿ ಸಾಯ್ತಾರಲ್ಲ, ಅವ್ರ ತಮ್ಮ ಇದ್ದಪ್ಪ ಅಂತ ಹೇಳಿದ್ರೆ ತಾಯಿ ತಂದೆ ತಾಯಿ ಪ್ರೀತಿ ಮಾಮನ ಮನಸ್ಸಿನಾಗ ಹಾಕ್ತಾನಂತ ದೇವ್ರೆ.
ಹ್ಮ್ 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 ಹೌದ್ರಿ, ಆ ಮಾತ್ ಖರೆ ಬಿಡ್ರಿ.
ಹ್ಞೂ
ಅದ್ರೊಳಗ ನಾನು ದೇವ್ರ ಮೆಚ್ಚತಕ್ಕದ್ರಿ. ದೇವ್ರಿಗೆ ಎಷ್ಟ ಕೋಟಿ ನಮಸ್ಕಾರ ಮಾಡಿದ್ರನ ಸಾಲ್ದ್ರಿ.
ಇನ್ನೂ ಹೆಚ್ಚಾಕತ್ತೇನೆ?
ಆತ್ರಿ, ಒಂದ ಬಟ್ಲ ತಗೊಂಡ್ ಅರ್ಧ ಬಟ್ಲ ರೀ.
ಹ್ಞೂ ಹ್ಞೂ
ಎಷ್ಟ ಎರಡ ಹಾಕ್ಬಿಡ್ತೇನ್ರಿಪ್ಪ. ಇವು ಮೊದ್ಲ ಜವಾರಿ ಟಮಾಟೆ ಹಣ್ಣು ರೀ, ಹುಳಿ ಭಾಳ ಇರ್ತಾವ್ರಿ ಇವು.
ಹ್ಞೂ ಹೌದು ತಗೋ.
ಹ್ಮ್
ಆಮ್ಯಾಗ ಅದಕ್ಕೆ ಹುಂಚನ್ನು ಹಿಂಡಿ.
ಹಿಂಡ್ ಇದಕ್ಕೆ ಹಿಂಡಿಲ್ರಿ, ಹಿಂಡ್ಬೇಕ್ರಿ ಆಮೇಲೆ ಸಾರು ಮಾಡೋ ಮುಂದೆ.
ಹಾಂ, ಇದು ಇದು ಅದಕ್ಕೆ ಇದೀಗ ಸಾರಿಗೆ ಅದಲ್ಲ ಇದೀಗ.
ಸಾರು ಸಾರು ಮಾಡಕ್ರಿ. ಈಗ ನಾನು ಹಿಂಡಿದ್ದ ಇದಕ್ರಿ, ಎದಕ್ರಿ ಫ್ರೈ ಮಾಡಕ್ರಿ.
ಹ್ಞೂ ಹೌದಲ್ಲ, ಸಾರಿಗೆ ನೀ ಏನು ಹಾಕಂಗಿಲ್ಲ, ಮಸಾಲೆ ಗಿಸಾಲೆ ಅದಿಲ್ಲ,
ಹ್ಮ್ ಹ್ಮ್
ಡೈರೆಕ್ಟ್ ಅವನ್ನ ಫ್ರೈ ಮಾಡ್ಬಾರ್ದು. ಈಗ ಮಸಾಲೆ ಎಲ್ಲ ಹಚ್ಚಿಟ್ಟೆ ಅದನ್ನು ಡೈರೆಕ್ಟ್ ಅದು
ಹಚ್ಚಿಟ್ಟೇನ್ರಿ ಅವನ ಸ್ವಲ್ಪ ನೆಂದು ಅಂದ್ರೆ ಡೈರೆಕ್ಟ್ ಫ್ರೈ ಮಾಡ್ಬಿಡೋದ್ರಿ.
ಒಂದು ಹದಿನೈದು ನಿಮಿಷ ಬಿಟ್ಟು ಅದನ್ನು ಫ್ರೈ ಮಾಡೋದು.
ಹ್ಮ್ ಹ್ಮ್
ಇದೀಗ ಸಾರಿಗಲ್ಲ ಇದು. ಏನು ನೋಡಿದ ಮಸಾಲೆ ಭಾಳ ಆಕತ್ತಾನೆ, ಬರೀ ಮೂರದ ಮೀನಾವು.
ಇಲ್ಲ, ಶೇರ್ವಾ ಬೇಕಲ್ರಿ ಮತ್ತೆ.
ಶೇರ್ವಾ ಬೇಕಾ, ಮಸಾಲೆ ಬ್ಯಾಡ ನಮಗಿಷ್ಟೇ.
ಮಸಾಲೆ ಆಗದ ಭಾಳ ಆಗಲ್ರಿ.
ಭಾಳ ಹಂಗಲ್ಲ ಅಂದಿ.
ಹ್ಮ್ ಹ್ಮ್ ಸಾರು ಅಂಕರು ಮತ್ತೆ ಬೇಕ್ರಿ ಸಾರು ಭಾಳ.
ಹ್ಞೂ, ಮಾಡಿ ಮಾಡಿ ಹಂಗಂದ್ರೆ. ಆಮ್ಯಾಗ ಸೋಮವಾರ ಸೋಮವಾರ ಅಲ್ಲ ಮಂಗಳವಾರ ಇಲ್ಲ ಬುಧವಾರ ಹೋಗಿ ಇದನ್ನು ತೊಗೊಂಡದ ಮಿಕ್ಸಿ.
ಹ್ಮ್ ಹೌದ್ರಿಪ್ಪ, ನಾವು ಮಿಕ್ಸಿ ಇಲ್ದ ಕೈನ ಮುರ್ದಂಗ ಆಗ್ಬಿಟ್ಟತ್ರಿ, ಏನ್ ಮಾಡೋದ್ರಿ.
ಕೈ ಮುರಿದೈತಿ ಯಾರ್ದೆ?
ಹ್ಮ್ ನಂದ್ರಿ.
ಎದಕ್ಕೆ ಆರಾಮದಿಯಲ್ಲ?
ಮಿಕ್ಸಿ ಮಿಕ್ಸಿ ಇಲ್ಲದಕ್ರಿ. ಮಿಕ್ಸಿ ಒಂಥರ ಕೈ ಇದ್ದಂಗ್ರಿ ನಮ್ಮ ಹೆಣ್ಮಕ್ಳಿಗೆ.
ಹಾಂ ಹಾಂ ಹಾಂ.
ಅದ ಏನ ಆದ್ರ ತಾಬಡ್ ತಬಡ್ ರುಬ್ಬಿ ಕೊಟ್ಟು ಬಿಡ್ತೈತ್ರಿ ನಮಗ. ಅದಕ್ರಿ ನಮಗ್ ಕೈ ಅಂತಾನೆ ಹೇಳ್ತೇವ್ರಿ ನಮ್ಮ ಮಿಕ್ಸಿಗೆ.
ಈಗ ನಾ ಸುಮ್ಮನೆ ಮಿಕ್ಸಿ ಪ್ರಾಬ್ಲಮ್ ಏನೇ?
ಈಗ್ರಿ. ಹ್ಮ್
ಮಿಕ್ಸಿ ತರೋನ್ ತಗೋ ಅಂದೆ, ಮಂಗಳವಾರ ಇಲ್ಲ ಬುಧವಾರ ತರೋಣಂತೆ.
ಹ್ಮ್ ಹಾ ರೀ.
ಈಗ ಮೀನಾ ಫ್ರೈ ಮಾಡಬೇಡ ನೀ ಪಟ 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 ಅಂತೇಳಿ. ಏನು ಹಿಟ್ಟೆ?
ಜೋಳದ ಹಿಟ್ರಿ ಅದ.
ಹ್ಞೂ, ಹಿಂಗೆ ಫ್ರೈ ಮಾಡ್ಬೇಕಂತ ಹೇಳಿದ್ರೆ ಜೋಳದ ಹಿಟ್ಟನ್ನು ಹಚ್ಬೋದು, ಆಮ್ಯಾಗ ರವಾನು ಹಚ್ಬೋದು.
ಆಮ್ಯಾಗ ರವಾನ ಹಚ್ತಾರ. ಬಾಂಬೆ ರವಾ ರವಾ ರೀ, ಅದನ್ನ ಹಚ್ಬೋದ್ರಿ.
ಹ್ಞೂ, ಅದು ಮಸ್ತ್ ಆಕೈತಿ.
ಹ್ಮ್ ಅದ್ರ ಖಡಕ್ ಆಕಾವ್ರಿ ಮೀನ್.
ಹೌದಾ, ಕಡಕ್ ಆಕ್ಕಾವು.
ಹ್ಮ್
ಆಮ್ಯಾಗ ಮೀನಾ ಬಾಳಿ ಒಳಗೆ ಕರ್ದಿಪ್ಪ ಅಂತ ಹೇಳಿದ್ರೆ ಫುಲ್ ಖಡಕ್ ಆಕ್ಕಾವು.
ಅವ ಮುಳ್ಳು ಸಮೇತ ತಿನ್ಬೋದ್ರಿ ನಾವು.
ಮುಳ್ಳಿನ ಸಮೇತನ ತಿನ್ಬೋದು ಅವನ್ನ.
ಹೆಂಗೆ ಹೇಳ್ರಿ, ಸಂಡ್ಗಿ ತಿಂತೀವಲ್ಲ ಕರ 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 ಅಂತೇಳಿ ಹಂಗ ಆಕತ್ರಿ.
ಹಾಂ, ಏನೀಗ ಇನ್ನೆಷ್ಟು ಉಳ್ದಾವ ಬರೀ ಮೀನು?
ಅಷ್ಟು ಉಳದ್ರಿ.
ಇನ್ನು ಇನ್ನೂ ಆರು ಮೀನು ಉಳ್ದಾವ ನೋಡು.
ಹ್ಮ್
ಒಂದು ಕೆ ಜಿ ಕೊಟ್ರು ನಮ್ಮ ಆರು ಮೀನು ಅದಿಲ್ಲ.
ಹ್ಮ್ ಒಂದ್ ಕೆಜಿ ರೀ.
ಹ್ಞೂ, ಅದು ರೊಕ್ಕ ಕೊಟ್ಟಿಲ್ಲ ನಾವು ಇನ್ನೂ.
ಹ್ಮ್
ಒಮ್ಮೆ ಹಾಕ್ಬಿಡ್ತಾನಲ್ಲ ಈಗ.
ಅಷ್ಟು ಹಿಡಿತಾನೆ, ಹಾಕಿ ಬಿಡ್ತೇನೆ. ಹಾಕಿ ಅದ್ರ ಮ್ಯಾಲ ಒಂದು ತಾಟ್ ಮುಚ್ಚಿ ಬಿಟ್ಬಿಡು.
ಹಾಕ್ಬಿಡು ಹಾಕ್ಬಿಡು. ಹ್ಞೂ ಬಿಡು.
ಏನು ಹಾಕಾಕತ್ತಾರಿಪ್ಪ?
ಪಟಾಕ್ಷಿ ಎದಕ್ಕೆ ಹಚ್ಚಾಕತ್ತಾರ ಈಗ?
ಕ್ರಿಸ್ಮಸ್ ಐತಲ್ರಿ ಇವತ್ತು.
ಹ್ಞೂ ಹೌದಲ್ಲ.
ಕ್ರಿಸ್ಮಸ್ ರೀ ಅದು, ಕ್ರಿಸ್ಮಸ್ಸಿಂದ ಸಂಭ್ರಮ.
ಹ್ಞೂ ಆಮ್ಯಾಗ ಈ ಸಲ ಹ್ಯಾಪಿ ನ್ಯೂ ಇಯರ್ ಅವ್ರು ಜೋರ್ದಾರ್ ಮಾಡೋದು. ತಳಗಿನ ಮನ್ಯಾಗ ಮಾಡೋದಾಕೈತು ಏನ ನಸರಿನ ಏ ಮಾಡೋದಂತೂ ಗ್ಯಾರಂಟಿ, ಮಾಡೋದು ಫಿಕ್ಸ್.
ಎಲ್ಲಿ ಮಾಡೋದಾಕತ್ತೆ ಒಟ್ಟಂದ್ರ ಪ್ಲಾನ್ ಮಾಡಾಕತ್ತಾರ್ರಿ. ಅಲ್ರಿ ಅದ ಎಲ್ಲೆಲ್ಲಿ ಮಾಡೋದು ಅಂತೇಳಿ.
ಎಲ್ಲಿ ಮಾಡೋದು ಅಂತೇಳಿ ಗೊತ್ತಿಲ್ಲ, ಆದರೆ ಎಲ್ಲರೂ ಕೂಡೇ ಮಾಡೋದು.
ಹ್ಮ್ ಹ್ಮ್ ಎಲ್ಲಾರ
ಹೊಡಿ ಕೇಕಿ ಅನ್ನೋದು ಅವತ್ತೆ, ಕೀ ಹೂ ಕೀ ಹೂ ಅಂತೇಳಿ.
ಕೇಕಿ ಹೊಡೆದು ಕೇಕ್ ತಿನ್ನೋದು.
ಹಾಂ, ಕೇಕಿ ಹೊಡೆದು ಕೇಕ್ ತಿನ್ನೋದು. ನೀನು ಮಸ್ತ್ ಇದು ಮಾಡ್ತಾಳೆ,
ಹ್ಮ್ ಹ್ಮ್
ಕೇಕಿ ಹೊಡೆದು ಕೇಕ್ ತಿನ್ನೋದು. ಈ ಮಸಾಲೆ ಏನು ಮಾಡ್ತೀವಿ ಮತ್ತೆ?
ಇರ್ಲಿ ಅದು ಮಸಾಲೆ. ಫಸ್ಟ್ ಅದಕ್ಕೆ ಎಣ್ಣೆ ಹಾಕ್ತೇನೆ ರೀ.
ಇಲ್ಲ ಅಂದೆ, ಎಣ್ಣೆ ಹಾಕಿ ಎಣ್ಣೆ ಹಾಕಿ. ತವಿ ಮಸ್ತ್ ಕಾದತ್ತೆ ಹಂಗಂದ್ರೆ.
ಹ್ಮ್ ರೊಟ್ಟಿ ಮಾಡಿ ತವಿ ಇತ್ರಿ ಅದು, ಕಾದ್ ಬಿಡತ್ರ ಅದು ಮಸ್ತ್.
ಹ್ಞೂ ಭಾರಿ ಆತು ನೋಡಿ. ಪಟಾಕ್ಷಿ ಸ್ಟ್ರಾಂಗ್ ಅದ ನೋಡು
ಈಗಿನ ಪಟಾಕಿ ಭಾಳ ಸ್ಟ್ರಾಂಗ್ ಅದ ಬಿಡ್ರಿಪ್ಪ.
ನಿನ್ನಂಗೆ.
ನಾ ಸ್ಟ್ರಾಂಗ್ ಅದೇನನ್ರಿ?
ಹ್ಞೂ
ಹ್ಮ್ ಏನ್ ಮಾಡೋದ್ರಿ ಮತ್ತೆ?
ಈಗ ಏನು ಇದ್ರ ಮ್ಯಾಗ ಮುಚ್ಬೇಕು? ಅದ್ರ ಮ್ಯಾಗ ಒಂದೇ ಪ್ಲೇಟ್ ಮುಚ್ಚಿ ಕೈ ಬಿಟ್ಟು ಬಿಡೋದು.
ಹ್ಮ್
ಎಷ್ಟು ನಿಮಿಷ
ಅವು ಫ್ರೈ ಆಗ ಮಟ್ಟ ರೀ.
ಅದ? ಎಷ್ಟು ನಿಮಿಷ ಫ್ರೈ ಆಗೋ ಮಾಡಿದ್ರೆ?
ಒಂದ್ ಸೈಡ್ ಫ್ರೈ ಆಗ್ಬೇಕ ಒಂದ್ ಐದ್ ನಿಮಿಷ ರೀ.
ಹ್ಞೂ ಆಯ್ತು ಬಾ. ಅಂತೂ ಇಂತೂ ಅವ್ರ ಮನ್ಯಾಗ ಮಿಕ್ಸಿ ಹುಡುಕಿ ಮಸಾಲೆ ಹಾಕ್ಸ್ಕೊಂಡು ಬಂದ್ವಿ.
ಮತ್ತೆಲ್ಲ ರೆಡಿನ ಮಾಡ್ಬಿಟ್ಟಿದ್ದೆ ರೀ ನಾನು. ಮತ್ತೆ ಅಮ್ಮರ ಮನೆ ಕಳ್ಸಿದ್ದೆ ರೀ, ಪಟಕನ ಹಾಕಿಸ್ಕೊಂಬಂದ್ಲು ತಮ್ಮನ.
ಹೌದು ಮತ್ತೆ. ಹಾಂ
ಈಗ ಅಲ್ಲಿ ಹೋಗುವಂದ್ರ ನಾಯಿ ಒಂದ್ ಅದಾವ ಅಂತ ನಾ ಹೇಳಿದೆ ರೀ.
ಹೌದೌದು.
ಬಡೆ ಮನೆಗೆ ಹೋಗುವಂದ್ರ.
ಈಗ ಎಣ್ಣೆ ಬಿಸಿ ಆಗೈತಿ, ಸಗಿತಮ್ಮನ ಏನು ಸಗಿತಮ್ಮನ ಹಾಕ್.
ಹ್ಮ್
ಅದ ಎಣ್ಣೆ ಫುಲ್ ಬಿಸಿ ಆಗೈತೆ ಅದು.
ಪಟ ಪಟ ಬಿಸಿ ಆಗ್ತೈತೆ ನೋಡ್ರಿ ಎಣ್ಣೆ.
ಹೌದು.
ಹ್ಮ್ ಈಗ ಅದು ಕುದಿಲ್ರಿ ಚಲೋ ಹೊತ್ನಂಗ.
ಇಷ್ಟ ಕುದಿಬೇಕು ಮೊದ್ಲಿಗೆ ಏನಾಗಂಗಿಲ್ಲ, ನೀರು ಹಾಕಂಗಿಲ್ಲ.
ಏ ಅದ ಸ್ವಲ್ಪ ಹಸಿ ವಾಸನೆ ಹೋಗೋರು ಕುದಿಬೇಕ್ರಿ.
ಹ್ಞೂ ಹೌದಲ್ಲ, ಹಸಿ ವಾಸನೆ ಐತಲ್ಲ.
ಅದೊಂದು ಐತ್ರಿ ನಮ್ದು.
ಹಾಂ,
ಕೊತ್ತ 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 ಕುದಿಬೇಕ್ರಿ ಅದು.
ಹಸಿ ವಾಸನೆ ಹೋತಂತ ಹೇಳಿದ್ರೆ ಮಸ್ತ್ ಆಕೈತಿ. ಅದ್ರ ಮ್ಯಾಗ ಪ್ಲೇಟ್ ಮುಚ್ಚಿಗೆ let's break ಏನೋ ಒಂದೀಗ.
ಮತ್ತು ಹುಣ್ಸೆ ಹಣ್ಣಿನ, ಹಾಂ
ಸುಮ್ಮನೆ ಇದು ಕೊತ ಕೊತ ಕುದಿಯಾಕತ್ತಿದೆ. ಇದಕ್ಕೂ ಏನೇ ಇದಕ್ಕೂ ಹುಂಚೆನ ಹುಳಿನ ಇದಕ್ಕೂ ಒಟ್ಟು ಯಾವ್ದ್ರ ರೆಸಿಪಿ ಮಾಡಲಿ, ಹುಂಚೆನ ಹುಳಿ ಹಿಂಡೆ ಬಿಡೋದನ.
ತಡ್ರಿ, ಹುಣ್ಸೆ ಹಣ್ಣಿನ ಹುಳಿ ರೀ. ಹ್ಞೂ ಯಾವ್ದಾರ ಅಲ್ರಿ, ನೀಲದ ಜಾಸ್ತಿ ರೀ.
ಹಾಂ, ಘಾಟ ಸಿಕ್ಕಾಪಟ್ಟೆ ಘಾಟ ಐತೆ ಇಲ್ಲಿ.
ಹೌದ್ರಿಪ್ಪ.
ಆಮ್ಯಾಗ ರೂಮ್ ಸೊಂದೈತೆ ಇದು.
ಆಕೆ ತಮ್ಮನ್ನ ಪಟಾಕಿ ಹಾರ್ಸಕತ್ತಿದ್ಲಲ್ರಿ, ಅಲ್ಲಿ ಹೊರಗೆ ಹಾರ್ಸಕತ್ತಿದ್ರಲ್ಲ, ಹೆದರಿ ಅಲ್ಲಿ ಕಿಟಕಿ ಬಂದ್ ಮಾಡ್ಯಾಳ, ಕದ ಬಂದ್ ಮಾಡ್ಯಾಳ, ಅದು ಘಾಟ್ ಎದ್ಬಿಟ್ಟತ್ರಿ.
ಹಾಂ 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 ಹೌದೌದು. ಅದಕ್ಕೆ ನಾ ಹೋಗಿ ಅಲ್ಲಿ ಡೋರ್ ಓಪನ್ ಮಾಡಿದೆ. ಈಗ ಡೋರ್ ಓಪನ್ ಮಾಡಿದ್ಮ್ಯಾಗ ಏನಾಕೈತಿ, ಈಗ ಹೊಗೆ ಎಲ್ಲ ಹೊರ ಹೋಗ್ತೈತಿ.
ಹಾಂ ರೀ, ಹೊರಗೆ ಹೋಗತ್ರಿ.
ಈಗ
ಇದು ಇದೇನ ಮತ್ತೆ ಕುದಿಬೇಕೇನ ಇದೀಗ?
ಇಲ್ಲ ಇಲ್ರಿ, ನೀರು ಹಾಕ್ಬಿಡ್ತೇನೆ ರೀ.
ನೀರು ಹಾಕ್ತಾ ಇದೆ
ನಮ್ಗೆ ಎಷ್ಟು ಸಾರು ಬೇಕಲ್ರಿ ಅಷ್ಟು ನೀರು ಹಾಕ್ಬಿಡ್ತೇನೆ.
ನೋಡಿದ ಮಸಾಲೆ ಭಾಳ ಆಕೈತೆ ನೋಡೋದೆ.
ಆಗೋದಿಲ್ರಿ, ನೀವು ಆಗಲ್ಲ ಸುಮ್ಮನೆ ರೀ. ಏನು ಪ್ರತಿಯೊಂದು ಸಾರು ಮಾಡೋ ಮಸಾಲೆ ಭಾಳ ಆಕತ್, ಮಸಾಲೆ ಹಾಕತ್.
ಇಲ್ಲ, ಮಸಾಲೆ ಭಾಳ ಏನಂತಾರ ಅದು, ಮಸಾಲೆ ಭಾಳ ಹಾಕಿದೀಪ ಅಂತ ಇಟ್ಕೊಂಡಿನಿ, ಅದು ತಿನ್ನಾಕ ಟೇಸ್ಟ್ ಆಗೋದಿಲ್ಲ.
ಹ್ಞೂ ಈಗ ಇದ್ರೊಳಗೆ ನಾನು ಮಿಕ್ಸಿಗೆ ಹಾಕಕ್ ಕೊಟ್ಟು ಅದ್ರೊಳಗ ನಾನು ಉಪ್ಪು ಖಾ ಹಸಿಮೆಣ್ಸಿನ್ಕಾಯಿ ಹಾಕಿನ್ರಿ, ಒಣ ಖಾರ ಹಾಕಿಲ್ಲ.
ಹಾಂ. ಹಾಂ, ಆಮ್ಯಾಗ ಸುಮ್ಮನೆ ನಮ್ಮ ನಜ್ಮಾನ್ ಫಂಕ್ಷನ್ ಒಳಗೆ ಅಂದ್ರೆ ಯಾವ ಫಂಕ್ಷನ್ ಮಾಡೋದ?
ಹ್ಮ್ ಮೊನ್ನೆ ಇದು ಜೋಳದ್ದು.
ಹಾಂ, ಜೋಳದ ಫಂಕ್ಷನ್ ಒಳಗೆ ಅಡ್ಗೆ ಮಾಡಿದ್ರಲ್ಲ ಅವ್ರು. ಹಾಂ, ಯಾವ್ದು ಬೆಟ್ಟು ಬೆಟ್ಟದೂರಲ್ಲ, ಬೆಟ್ಟದೂರ್ನ ಯಾರು ಸುಮ್ಮನ ಮಸ್ತ್ ಮಾಡಿದ್ರ, ಸೂಪರ್ ಟೇಸ್ಟಿ ಆಗಿತ್ತು ಬಿಡ ಅದು.
ಬೆಟ್ಟದೂರಿ. ಹೌದ್ರಿ. ಹೌದ್ರಿ.
ಈಗೇನು ಆಗ್ತಿದೆ? ಏ ಭಾಳ ಕರಗದ ನೀವು ಇಲ್ಲಲ್ಲ?
ಇಲ್ಲ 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 ಇಲ್ಲ.
ಸಾಕ ಮಮ್ಮಿ.
ಆ್ಯಕ್ಚುಲಿ ಮ್ಯಾಗ ಹಂಗೆ ಕಾಣ್ತಾವ ಅವು, ಒಳಗೆಲ್ಲ ಕಡ್ರಿರ್ತದೆ.
ಕರೆಕ್ಟ್ ಇರ್ತೈತ್ರಿ.
ಹ್ಞೂ
ಹಿಂಗ ಆಗ್ಬೇಕ್ರಿ ಅದ, ಇಲ್ಲಾಂದ್ರ ಹಸ್ಕ ಹಿಂಗ್ ಹಿಂಗ್ ಏನಾರ ಕಾಣ್ತಂದ್ರ ಹಸ್ಕ ಬಸ್ಕ ಇರ್ತಾವ್ರ ಅವು.
ಹಾಂ, ಹೌದು, ಹಸಿ ಹಸಿ ಇದ್ದಂಗೆ ಅದು. ಹಾಕೆಲ್ಲ ಹೊಳಿ ಹೊಳಿ ಸಾಕೀಗ ಅವನು
ಖಡಕ್ ಆಗ್ಯಾವ ನೋಡ್ರಿ ಅವು.
ಕಡ್ಕಾಯವಲ್ಲ.
ಹ್ಮ್ ಚಲೋ ಇದ್ದು ರೀ ಬಾಂಗ್ಡಾ.
ಹ್ಞೂ
ಅಮ್ಮ ಮೀನಾ ಇವನ ತಂದಿರ್ತಾರ, ತಾಜಾ ತಂದಿರ್ತಾರ್ರಿ.
ಫ್ರೆಶ್ ಮೀನು ಇರ್ತಾವಲ್ಲ.
ಹ್ಮ್ ದಿನ ದಿನ ಹೋಗಿ ತಂದ್ಬಿಡ್ತಾರ್ರಿ ಅವರು.
ಹೌದು ಹೌದು. ಮೀನಾ ಕರಿಯೋದಂತೂ ಕಂಪ್ಲೀಟ್ ಆತೆ.
ಹಾ.
ಈಗ ಟೇಸ್ಟ್ ಮಾಡೋಕೆ ಯಾರು ಬಂದಾರ ನಮ್ಮ ಮನೆಗೆ?
ವೇದಾಂತ್.
ವೇದಾಂತ್. ವೇದಾಂತ, ನೀ ಟೇಸ್ಟ್ ಮಾಡ್ತೀಯ ಮೀನಾ?
ಬಂದ ನಮ್ಮ ರಾಜ ಹೆಬ್ಬುಲಿ. ಮಸಾಲ
ಎಲ್ಲ ಹಾಕಿರ್ತಾರೆ, ಗರಂ ಮಸಾಲ, ನರಂ ಮಸಾಲ ಎಲ್ಲ ಹಾಕಿನಿ. ಕುತ್ಕ
ಕತ್ಕೊಂಡು ತಿನ್ನದನೆ ತಿಂದೆ ಹೇಳ ಹೆಂಗಾಗತ್ತಪ್ಪ ಅಂತ ಹೇಳ.
ಕುಂದ್ರ ತೊಳಗ, ಇಲ್ಲ ಕುಂದ್ರ.
ನಾನು ನೀ ಹೇಳೋ ಮಟ್ಟ ಬಿಡಂಗಿಲ್ಲ ನಿನಗೆ.
ನಾನು ನಾನು
ಹಾಂ, ನೀನು
ಏ ರೊಟ್ಟಿ ಉಣ್ತೀಯ ಇದಂತ ಅದ್ರಾಗ? ರೊಟ್ಟಿ ಉಣ್ತೀಯ? ರೊಟ್ಟಿ ಹಚ್ಕೊಂಡ್ ಉಣ್ತೀಯ ಅದ್ರಾಗ? ಕೊಡ್ಲೆ ರೊಟ್ಟಿನ? ರೊಟ್ಟಿ ಕೊಡ್ಲೇನ? ಹ್ಮ್ ಅದ್ರಾಗ ಅರ್ಧ ಅರ್ಧ ಹಚ್ಕೊಂಡು ತಿನ್ರಿ.
ಹೆಂಗಾಗೈತಿ ಮೀನು, ಹೆಂಗಾಗೈತಿ?
ನನಗೂ ನನಗೂ
ಹಾಂ ವೇದಾಂತೆ, ತಿಂದಿಲ್ಲ? ಇನ್ನೂ ತಿಂದಿಲ್ಲ? ತಿನ್. ಹ್ಞೂ ಹೆಂಗೈತಿ ಹೇಳಿ ಈಗ,
ಹ್ಮ್ ಬಿಸಿ ಐತಂತ ತಡ್ರಿ. ಹ್ಮ್ ತಗ, ರೊಟ್ಟೆಗೆ ಹಚ್ಕೊಂಡ್ ತಿನ್ನ.
ಹೆಂಗೈತಿ ಮೀನು, ಹೆಂಗೈತಿ?
ತಡ್ರಿ ತಡ್ರಿ, ಒಂದ್ ಸ್ವಲ್ಪ ಬಿಸಿ
ನಾನು ಅದಕ್ಕೆ ಹೇಳೀನಿ, ನಾನು ಅವ ಹೇಳೋ ಮಟ್ಟ ಬಿಡಂಗನೇ ಇಲ್ಲ.
ನೀವು ತಿಂತೇನ?
ಬಿಸಿ ಐತೆ.
ಹಾಂ, ನಾನು ತಿಂತೇನಪ್ಪ, ಮೊದಲು ನೀ ತಿಂದೆ ಹೇಳು ನನಗೆ ಹೆಂಗಾಗೈತೆ ಅಂತ ಹೇಳ ಟೇಸ್ಟ್.
ನೀವು ತಿಂತೇನ ಮೀನ?
ನೆಗಡಿ ಪಾಪ ತಿನ್ನ, ನೆಗಡಿ ಎಲ್ಲ ಹೋಗತ್ತೆ.
ಹೌದು, ನೆಗಡಿ ಎಲ್ಲ ಹೊಕ್ಕೈತಿ, ಕಿತ್ಕೊಂಡು ಹೋಕೈತಿ ನೆಗಡಿ. ತಿನ್ನ ಈಗ.
ಸಾಕು ಸಾಕಿತ್ತಲ್ಲ ಸಾಕು.
ಹಾಂ ಹಾಂ,
ಹ್ಮ್ ಎಲ್ಲ ಸಾಪಾಕತ್ತಗ ನೆಗಡಿ ಎಲ್ಲ.
ಈಗ ಹೇಳಿ ಹೆಂಗಾಗೈತಿ?
ಮಸ್ತ್ ಆಯ್ತು ನೋಡಿ, ಗರಂ ಮಸಾಲ.
ಗರಂ ಮಸಾಲ ಮಸ್ತ್ ಐತೆ.
ಚಲೋ ಆಗೈತಂದ್ರೆ ಚಲೋ ಆಗೈತನ್ನ, ಇಲ್ಲಂದ್ರೆ ಇಲ್ಲ ಅನ್ನ. ಹೆಂಗಾಗೈತಿ? ಹೆಂಗಾಗೈತಿ ಮೀನಾ?
ಎಲ್ಲ ಆಗ್ಯದ ನೋಡ.
ಚಲೋ ಆಗೈತ್ರಿ, ಚಲೋ ಆಗೈತ್ ನೋಡಂತ್ರಿ.
ಚಲೋ ಆಗಿಲ್ಲ? ಚಲೋ ಆಗೈತಿ? ಹಂಗಂದ್ರೆ ಗಬ ಗಬ ಎಲ್ಲ ತಿನ್ನಿ. ಹಾಂ, ರೆಡಿ.
ಹಾಂ ರೆಡಿ. ಹಾಂ ರೆಡಿ. ಹಾಂ ರೆಡಿ. ಹಾಂ ರೆಡಿ.